ಯಾವುದೇ ಥರದ ಅಡಿಕೆನೂ ನಾನು ತಂದಿಲ್ಲ. ನಾನು ನನ್ನ ಹೆಸರಿಗೆ ಅಡಿಕೆನೂ ನಾನು ಬಿಟ್ಕೊಂಡಿಲ್ಲ. ನನ್ನ ಪಾತ್ರ ಕೂಡ ಅದರಲ್ಲಿ ಯಾವುದೂ ಕೂಡ ನನ್ನ ಪಾತ್ರನೂ ಕೂಡ ಇಲ್ಲ. ಇದು ರೈತರ ಅಡಿಕೆ. ರೈತರು ಆ ಅಡಿಕೆನ ಕೊಟ್ಟಿದ್ದಾರೆ. ನಾನು ನನ್ನ ಕೆಲಸ ನಾನು ಮಾಡೋರಿಗೆ ವಾಪಸ್ ಕೊಟ್ಟಿದ್ದೀನಿ. ನೀವು ಬೇಕಾದರೆ ಇಲ್ಲಿಗೆ ಖುದ್ದಾಗಿ ರೈತರೇ ಬಂದಿದ್ದಾರೆ. ನೀವು ಅವ್ರನ್ನ ಬೇಕಾದ್ರೆ ವಿಚಾರಣೆ ಮಾಡ್ಕೊಳ್ಳಿ. ಮೂರು ಜನದ ಹೆಸರಿಗೆ, ಒಂದು ಎ ಮಂಜಪ್ಪ, ಎನ್ ಗಂಗಾಧರಪ್ಪ ಮತ್ತೆ ಚಂದ್ರಪ್ಪ, ಇವರು ಅಕೌಂಟಿಗೆ ಅಡಿಕೆನ ಆಲ್ರೆಡಿ ಬಿಲ್ ಆಗಿದ್ದೆ. ಅನಂತರ ಎ ಬಿಲ್ ಆಗಿದ್ದೆ. ಅನಂತರ ಆಮೇಲೆ ಬಂದು ಬೇರೆಯವರು ಇದನ್ನ ತಡೆದು, ಇದರಲ್ಲಿ ಇದು ಚಂದ್ರಶೇಖರ್ದ ಅಡಿಕೆ ಅಂತ ಸುಮ್ಮನೆ ಸುಳ್ಳು ಸುದ್ದಿ ಮಾಡ್ಲಿಕ್ಕೋಸ್ಕರ, ಅಪಪ್ರಚಾರ ಮಾಡ್ಲಿಕ್ಕೋಸ್ಕರ, ಈ ನೆಕ್ಸ್ಟ್ ಚುನಾವಣೆ ಇರೋದ್ರಿಂದ ಚುನಾವಣೆಗೆ ಕೆಟ್ಟ ಹೆಸರನ್ನ ತರಬೇಕು, ಸಂಘಕ್ಕೂ ಮತ್ತೆ ಈ ಇರ್ತಕ್ಕಂಥ ಬಾಡಿಗೂ ಕೆಟ್ಟ ಹೆಸರು ತರಬೇಕು ಅಂತ ಷಡ್ಯಂತ್ರ ಮಾಡಿ, ರಾಜಕೀಯ ಕುತಂತ್ರ ಮಾಡಿ ಇದನ್ನ ನಮ್ಮನ್ನ ಹೆಸರನ್ನ ಅದರಲ್ಲಿ ಎಳೆದ್ರು. ಹೆಸರು ಎಳೆದಾಗ ನಾನು ಆ ಕೂಡಲೇ ನಮ್ಮ ಅಧ್ಯಕ್ಷರು ನನಗೆ ಫೋನ್ ಮಾಡಿ ಹೇಳಿದ್ರು, ನೋಡಪ್ಪ ನಿನ್ ಮೇಲೆ ಆಪಾದನೆ ಬಂದತಿ, ನೀನ್ ಏನೇ ಹೇಳೋದಿದ್ರು ನೀನು ಅಲ್ಲಿಗೆ ಹೋಗಿ ಸಮರ್ಥಿಸ್ಕ ಅಂತ ಹೇಳಿದಾಗ ನಾನು ಎಲ್ಲೋ ಒಂದ್ ಕಡೆ ಇದ್ದೆ. ಅಣ್ಣ, ನಾನು ಇನ್ನು ಕಾಲು ಗಂಟೆ ಒಳಗೆ ಅಲ್ಲಿಗೆ ಹೋಗಿ ನಾನು ನಂದು ಏನೈತೆ ನಂದು ಹೇಳ್ತೀನಿ ಅಂತ ಹೇಳಿದಾಗ ಅಲ್ಲಿ ಸುಮಾರು 150ರಿಂದ 200 ಜನ ಸೇರಿದ್ರು. ಅವರು ನನಗೆ ಏನೇ ಅಲ್ಲೇ ಮಾಡಲಿ ಬಿಡಲಿ, ನಾನು ಪ್ರಾಮಾಣಿಕನಾಗಿರೋದ್ರಿಂದ ನಾನು ಅಲ್ಲಿ ಫಸ್ಟ್ ತುಮಕೋಸಿಗೆ ಹೋದೆ. ಹೋಗಿದಾಗ ಅಲ್ಲಿ ನಾನು ತುಮಕೋಸಿಗೆ ಹೋಗಿ ಅಲ್ಲಿ ನಾನು ಹೇಳಕ್ ಹೋದ್ರೆ ಜನ ನೂಕ್ ನುಗ್ಲು, ನಮ್ಮ ಮಾತು ಯಾರೂ ಕೇಳಂಗಿರ್ಲಿಲ್ಲ. ಜನಗಳು ಯಾರು ಸಹಕರಿಸಿ ಇದು ನಿಂದ.